ಹಾಯ್ ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ರಾಘವೇಂದ್ರ. ಇವತ್ತಿನ ವಿಡಿಯೋದಲ್ಲಿ ನಾವು ನೋಡ್ತಾ ಇದ್ದೀವಿ ಪಲ್ಸರ್ NS 400Z. So ಈ ಒಂದು ಬೈಕ್ ನಮಗೆ ಮೇ ಮಂತಲ್ಲಿ ಲಾಂಚ್ ಆಗಿರುತ್ತೆ ಮತ್ತು ಜೂನ್ ಎಂಡಿಂದ ಡೆಲಿವರಿಗೆ ರೆಡಿಯಾಗಿದೆ. ಸೊ ಈ ಒಂದು ಬೈಕು ಪಲ್ಸರ್ NS 200ನ ಒಂದು ದೊಡ್ಡ ವೇರಿಯಂಟ್ ಅಂತಲೇ ಹೇಳ್ಬೋದು. ಸೊ ಅದು ಏನು ನಮಗೆ 200 cc ಬರ್ತಿತ್ತು, ಇದು 400 cc ಬರ್ತಾ ಇದೆ. ಸೊ ಈ ಒಂದು ಬೈಕ್ ಇಂಜಿನ್ ನಮಗೆ ಡಾಮಿನಾರ್ 400ಇಂದ ತೊಗೊಂಡಿದ್ದಾರೆ. ಸೊ ಪವರ್ ಆಗಲಿ ಅಥವಾ ಟಾರ್ಕ್ ಆಗಲಿ ಯಾವುದೇ ಚೇಂಜಸ್ ಇಲ್ಲ, ಸೇಮ್ ಹಾಗೇ ಇದೆ. ಅದನ್ನು ಮುಂದೆ ನೋಡ್ತಾ ಹೋಗೋಣ. ಈ ಬೈಕ್ನ ಎರಡು ರೀತಿಯಿಂದ ಕರಿಬೋದು, ನೇಕೆಡ್ ಸ್ಪೋರ್ಟ್ಸ್ ಬೈಕ್ ಮತ್ತು ಸ್ಟ್ರೀಟ್ ಫೈಟರ್ ಬೈಕ್ ಕೂಡ ಅಂತಲೂ ಕರೀತಾರೆ. ಸೊ ಈ ಒಂದು ಬೈಕಲ್ಲಿ ನಮಗೆ ಮಲ್ಟಿಪಲ್ ವೇರಿಯಂಟ್ಸ್ ನೋಡೋಕ್ಕೆ ಸಿಗೋದಿಲ್ಲ, ಇರೋದೇ ಒಂದು ವೇರಿಯಂಟು. ಬಟ್ ನಾಲ್ಕು ಕಲರ್ ಆಪ್ಷನ್ಸಿಂದ ಬಿಟ್ಟಿದ್ದಾರೆ. ಆ ನಾಲ್ಕು ಕಲರ್ಸ್ನ ಯಾವುದು ಅಂತ ನೋಡೋದಾದರೆ, ಬ್ರೂಕ್ಲಿನ್ ಬ್ಲ್ಯಾಕ್ ಅಂದರೆ black, glossy racing red, pearl metallic white, pewter grey. So ಈ ನಾಲ್ಕು ಕಲರ್ ಆಪ್ಷನ್ಸ್ಗಳಿಂದ ನಮಗೆ ಈ ಒಂದು ಬೈಕು ಸಿಗ್ತಿದೆ. ಪ್ರೈಸ್ ವಿಚಾರದಲ್ಲಿ ಯಾವುದೇ ಚೇಂಜಸ್ ಇರೋದಿಲ್ಲ, ಎಲ್ಲ ಕಲರ್ಗೂ ಸೇಮ್ ಪ್ರೈಸ್. ಪಲ್ಸರ್ NS ಲೆಗೆಸಿನ ಕ್ಯಾರಿ ಫಾರ್ವರ್ಡ್ ಮಾಡೋದಕ್ಕೋಸ್ಕರ ಈ ಒಂದು ಬೈಕಲ್ಲಿ ತುಂಬ ಚೇಂಜಸ್ನ ಮಾಡಿಲ್ಲ. ಬಟ್ ಆದರೂ ಅಲ್ಲಿ ಇಲ್ಲಿ ಒಂದೊಂದು ಫೀಚರ್ಸ್ನ ಚೇಂಜಸ್ ಮಾಡ್ತಾ ಹೋಗಿದ್ದಾರೆ. ಬಟ್ ಇದರಲ್ಲಿ ಕಂಪ್ಲೀಟಾಗಿ LED ಕೊಡ್ತಾ ಹೋಗಿದ್ದಾರೆ. ಇಲ್ಲಿ ನೀವು ನೋಡ್ತಿರ್ಬೋದು ಮಿರರ್ಸ್ ಆಗಲಿ, ಮತ್ತು ಫ್ರಂಟ್ ಲುಕ್ಕಲ್ಲಿ LED DRLs ಆಗಲಿ, ಮತ್ತು ಆ LED projector ಆಗಲಿ, ಮತ್ತು ಇಲ್ಲಿ ಗ್ಲಾಸಿ ಫಿನಿಷಲ್ಲಿ ಒಂದು ಡಿಸೈನ್ ಕೊಟ್ಟಿರೋದು. ಸೊ ಇಲ್ಲಿ ನೋಡ್ತಿರ್ಬೋದು ನಂಬರ್ ಪ್ಲೇಟ್ ಪ್ಲೇಸ್ಮೆಂಟ್ ಕೂಡ ಅಲ್ಲೇ ಇರುವಂಥದ್ದು, ಅದರಲ್ಲೂ ಯಾವುದೇ ರೀತಿ ಚೇಂಜಸ್ ಇಲ್ಲ. ಇನ್ನು ಫ್ರಂಟ್ ಮಡ್ಗಡ್ ನೋಡ್ತಾ ಹೋಯ್ತು ಅಂತ ಹೇಳಿದ್ರೆ ಅದು ಕೂಡ ಪ್ಲಾಸ್ಟಿಕ್ಕಲ್ಲೇ ಇರುವಂಥದ್ದು. ಮತ್ತು ಇದ್ರದ್ದು front suspension upside down suspension ಹಾಗೆ ಕ್ಯಾರಿ ಫಾರ್ವರ್ಡ್ ಮಾಡಿದ್ದಾರೆ. ಏನು ಗೋಲ್ಡನ್ ಕಲರ್ ಕೊಟ್ಟಿದ್ದಾರೆ ಅದು ಸೇಮ್ ಡಾಮಿನರ್ಗೆ ಹೇಗಿದೆ ಹಾಕಿ ಕೊಟ್ಟಿದ್ದಾರೆ, ತುಂಬ ತಿಕ್ಕಾಗಿದೆ ಅಂತಲೇ ಹೇಳ್ಬೋದು. ಸೊ ಯಾವುದೇ ರೀತಿ ಚೇಂಜಸ್ ಇಲ್ಲ ಅದು ಕೂಡ. ಮತ್ತು ಫ್ರಂಟ್ ವೀಲ್ ಸೆಕ್ಷನ್ನ ನೋಡೋದಾದರೆ ನಾವು ಇದು ಟ್ಯೂಬ್ಲೆಸ್ ಟೈರಿಂದ ಬಂದಿರುತ್ತೆ, ಅಲಾಯ್ ವೀಲ್ ಇರುತ್ತೆ. ಮತ್ತು ನಿಮಗೆ ಡಿಸ್ಕ್ ಸೈಜ್ನ ನೋಡೋದಾದರೆ ನಿಮಗೆ ಇದರಲ್ಲಿ 320 mm ಡಿಸ್ಕ್ ಸೈಜಿಂದ ಬಂದಿರುತ್ತೆ. ಮತ್ತು ಟೈರ್ ನಿಮಗೆ MRF ಇರುತ್ತೆ. ಮತ್ತು ನಿಮಗೆ ಇಲ್ಲಿ ಡ್ಯೂಯಲ್ ABS ಚಾನಲ್ನ ಕೊಟ್ಟಿರುವಂಥದ್ದು ನೋಡ್ತಾ ಇರ್ಬೋದು. ಫ್ರಂಟ್ ಟೈರ್ ಸೈಜು 110/70 17 ಇಂಚಿಂದ ಬಂದಿರುತ್ತೆ ನಮಗೆ ಈ ಒಂದು ಬೈಕಲ್ಲಿ. ಆಗಲೇ ಹೇಳಿದಾಗೆ ಪಲ್ಸರ್ NS ಲೆಗೆಸಿನ ಕ್ಯಾರಿ ಫಾರ್ವರ್ಡ್ ಮಾಡೋದಕ್ಕೋಸ್ಕರ ತುಂಬ ಡಿಸೈನ್ಸ್ನ ಚೇಂಜ್ ಮಾಡ್ತಿಲ್ಲ. ಇಲ್ಲಿ ನೋಡ್ತಿರ್ಬೋದು ಟ್ಯಾಂಕ್ ಆಗಲಿ, ಟ್ಯಾಂಕ್ ಪ್ಯಾಡ್ ಆಗಲಿ, ಮತ್ತು ಪಲ್ಸರ್ ಅನ್ನೋ ಬ್ಯಾಡ್ಜಿಂಗ್ ಆಗಲಿ, ಮತ್ತು ಗ್ರಾಫಿಕ್ಸ್ ಆಗಲಿ, ಮತ್ತು NS ಅನ್ನೋ ಆ ಬ್ಯಾಡ್ಜಿಂಗ್ ಆಗಲಿ ಎಲ್ಲ ಹಾಗೆ ಕೊಟ್ಟಿರುವಂಥದ್ದು. ಸೊ ನೆಕ್ಸ್ಟ್ ಇಲ್ಲಿ ನೋಡ್ತಿರ್ಬೋದು ಕ್ರ್ಯಾಶ್ ಗಾರ್ಡ್ ಕಂಪ್ನಿಯಿಂದನೇ ಬಂದಿರುತ್ತೆ, ತುಂಬ ಚಿಕ್ಕದಾಗಿ, ಯಾವುದೇ ಎಕ್ಸ್ಟ್ರಾ ಫಿಟ್ಟಿಂಗ್ ಅವಶ್ಯಕತೆ ಇರಲ್ಲ. ಇಲ್ಲಿ ನೀವು ನೋಡ್ತಿರ್ಬೋದು ಕೂಲೆಂಟ್ ಫ್ಯಾನು, ಲಿಕ್ವಿಡ್ ಇಂಜಿನ್ ಆಗಿರೋದ್ರಿಂದ ಕೂಲೆಂಟ್ ಫ್ಯಾನ್ ಕೊಟ್ಟಿರ್ತಾರೆ. ಮತ್ತು ಇಂಜಿನ್ ಸ್ಪೆಸಿಫಿಕೇಷನ್ಸ್ನ ನೋಡೋದಾದರೆ ಇದೊಂದು liquid cooled 4 valve DOHC with DLC ಇಂದ ಬಂದಿರುತ್ತೆ. ಮತ್ತು ಇದ್ರದ್ದು CCನ ನೋಡೋದಾದರೆ 373 cc, BHPನ ನೋಡೋದಾದರೆ 39.40 BHP at 8800 RPM ಇಂದ ಬಂದಿರುತ್ತೆ. ಟಾರ್ಕ್ನ ನೋಡೋದಾದರೆ 35 NM at 6500 RPM ಇಂದ ಬಂದಿರುತ್ತೆ. ರೈಡಿಂಗ್ ರೇಂಜ್ನ ನೋಡೋದಾದ್ರೆ ಅಂದರೆ ಒಂದೇ ಸತಿ ನೀವು 470 ಕಿಲೋಮೀಟರ್ ಗಂಟ ರೈಡ್ ಮಾಡ್ಬೋದು ಈ ಒಂದು ಬೈಕಲ್ಲಿ. ಟಾಪ್ ಸ್ಪೀಡು 172 ಕಿಲೋಮೀಟರ್ ಪರ್ ಅವರ್ ಆಗಿರುತ್ತೆ. ಮೈಲೇಜ್ನ ನೋಡೋದಾದರೆ ಓನರ್ ಕಡೆಯಿಂದ 35 ಕಿಲೋಮೀಟರ್ ಪರ್ ಲೀಟರ್ ಅಂತ ತೋರಿಸ್ತಿದ್ದಾರೆ. ಟ್ರಾನ್ಸ್ಮಿಷನ್ 6 ಸ್ಪೀಡ್ ಗೇರ್ ಬಾಕ್ಸಿಂದ ಬಂದಿರುತ್ತೆ, ಅಂದರೆ 6 ಗೇರ್ ಬಾಕ್ಸಿಂದ ಬಂದಿರುತ್ತೆ. ಇದರಲ್ಲಿ 6 ಗೇರ್ ಕೊಟ್ಟಿರ್ತಾರೆ. ನೆಕ್ಸ್ಟ್ ಇದ್ರದ್ದು ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ 12 ಲೀಟರ್ ಆಗಿರುತ್ತೆ ಮತ್ತು ರಿಸರ್ವ್ ಕೆಪಾಸಿಟಿ ಬಂದು 1.9 ಲೀಟರ್ ಆಗಿರುತ್ತೆ. ಆಯಿಲ್ ಕೆಪಾಸಿಟಿ ಬಂದು 1600 ml ಆಗಿರುತ್ತೆ. ಮತ್ತು ಇಲ್ಲಿ ನೀವು ನೋಡ್ತಿರ್ಬೋದು 400 ಅಂತ ಬ್ಯಾಜಿಂಗ್ ಬಂದಿರುವಂಥದ್ದು ಬ್ಯಾಶ್ ಪ್ಲೇಟಲ್ಲಿ, ಪ್ಲಾಸ್ಟಿಕ್ ಬ್ಯಾಶ್ ಪ್ಲೇಟ್ ಆಗಿರುತ್ತೆ. ನೆಕ್ಸ್ಟ್ ಇದ್ರದ್ದು ಗ್ರೌಂಡ್ ಕ್ಲಿಯರೆನ್ಸ್ನ ನಾವು ನೋಡೋದಾದರೆ 168 mm ಇಂದ ಬಂದಿರುತ್ತೆ. 168 mm ತುಂಬಾ ಆಯಿತು ಅಂತಲೇ ಹೇಳ್ಬೋದು ಒಂದು ಸ್ಪೋರ್ಟ್ಸ್ ಬೈಕಿಗೆ. ಮತ್ತು ಇಲ್ಲಿ ನೀವು ನೋಡ್ತಿರ್ಬೋದು ಗೇರ್ ಲಿವರ್ ಆಗಲಿ ಎಲ್ಲ ತುಂಬ ಕ್ವಾಲಿಟಿ ಇರುವಂಥದ್ದು. ಸೊ ನಿಮಗೆ ಪ್ರೀಮಿಯಮ್ ಆಗಿರುತ್ತೆ, ಯಾವುದೇ ಲೋಕಲ್ ಅನ್ಸ ಫೀಲ್ ಬರೋದಿಲ್ಲ. ಮತ್ತು ಸೈಡ್ ಸ್ಟ್ಯಾಂಡ್ ಕೂಡ ಇದು ಸಿಂಗಲ್ ಸೈಡ್ ಸ್ಟ್ಯಾಂಡ್ ಕೊಟ್ಟಿರ್ತಾರೆ, ಡಬಲ್ ಸೈಡ್ ಸ್ಟ್ಯಾಂಡ್ ಕೊಟ್ಟಿರೋದಿಲ್ಲ ಈ ಒಂದು ಬೈಕ್ಗೆ. ಹಿಂದೆಗಡೆ ಸಸ್ಪೆನ್ಷನ್ನ ನೋಡೋದಾದರೆ ನಮಗೆ monoshock with nitrox 6 step ಅಡ್ಜಸ್ಟಬಲಿಂದ ಬಂದಿರುತ್ತೆ. ಮತ್ತು ಇಲ್ಲಿ ನೋಡ್ತಿರ್ಬೋದು ಹಿಂದೆಗಡೆ ಎರ್ಗೋನಮಿಕ್ಸ್ ಕೂಡ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸ್ಯಾರಿ ಗಾರ್ಡ್ ಕೂಡ ಕೊಟ್ಟಿರುವಂಥದ್ದು ಈ ಒಂದು ಬೈಕ್ಗೆ. ಈ ಒಂದು ಬೈಕಲ್ಲಿ ರೈಟ್ ಸೈಡಲ್ಲೂ ಕೂಡ ನಮಗೆ ಸೇಮ್ ಗ್ರಾಫಿಕ್ಸ್ನ ಕೊಟ್ಟಿರುವಂಥದ್ದು, ಯಾವುದೇ ರೀತಿ ಚೇಂಜಸ್ ಇರೋದಿಲ್ಲ. ಏನು ಲೆಫ್ಟ್ ಸೈಡಲ್ಲಿದೆ ಅದೇ ಗ್ರಾಫಿಕ್ಸ್ನ ಇಲ್ಲಿ ಕೊಟ್ಟಿರ್ತಾರೆ. ಸೊ ಇಲ್ಲಿ ನೋಡ್ತಿರ್ಬೋದು ಇಂಜಿನ್ ಮೇಲೆ ಬಜಾಜ್ ಲೋಗೋನ ಕೊಟ್ಟಿರುವಂಥದ್ದು. ಮುಂಚೆನೂ ಹಾಗೆ ಕೊಡ್ತಿದ್ರು, ಈಗಲೂ ಹಾಗೆ ಕ್ಯಾರಿ ಫಾರ್ವರ್ಡ್ ಮಾಡಿದ್ದಾರೆ. ಸೊ ಬ್ರೇಕ್ ಲಿವರು, ಎರ್ಗೋನಾಮಿಕ್ಸು ಆಗಲೇ ಹೇಳ್ದಾಗೆ ತುಂಬಾ ಪ್ರೀಮಿಯಮ್ ಆಗಿರುತ್ತೆ, ಯಾವುದೇ ರೀತಿ ಲೋಕಲ್ ಫೀಲ್ ಬರೋದಿಲ್ಲ ನಿಮಗೆ. NS 200 ಹೇಗೆ ಕೊಡ್ತಿದ್ರು ಈಗಲೂ ಹಾಗೆ ಕ್ಯಾರಿ ಫಾರ್ವರ್ಡ್ ಆಗ್ತಾ ಬರ್ತಾ ಇದೆ. ಸೊ ನೆಕ್ಸ್ಟ್ ಇಲ್ಲಿ ನೋಡ್ತಿರ್ಬೋದು ಹಿಂದೆಗಡೆ ಡಿಸೈನು. ಈ ಒಂದು ಡಿಸೈನೇ ನಿಮಗೆ NS ಅಲ್ಲಿ ಒಂಥರ ಟ್ರೇಡ್ ಮಾರ್ಕ್ ಅಂತಲೇ ಹೇಳ್ಬೋದು, ಅದನ್ನು ಕ್ಯಾರಿ ಫಾರ್ವರ್ಡ್ ಮಾಡಿರುವಂಥದ್ದು. ಸೊ ನೆಕ್ಸ್ಟ್ ನಿಮಗೆ ಹಿಂದೆಗಡೆ ಟೈರ್ ಸೆಕ್ಷನ್ನ ನೋಡೋದಾದರೆ 140/70 R 17 ಇಂಚಿಂದ ಬಂದಿರುತ್ತೆ. ಸೊ ಹಿಂದೆಗಡೆನೂ ಕೂಡ ನಿಮಗೆ ಅಲಾಯ್ ವಿತ್ ಟ್ಯೂಬ್ಲೆಸ್ ಟೈರ್ಸಿಂದ ಕೊಟ್ಟಿರ್ತಾರೆ. ಮತ್ತು ಬ್ರೇಕ್ ಸೈಜ್ನ ನೋಡೋದಾದರೆ 230 mm, ಇದು ಡಬಲ್ ಡಿಸ್ಕಿಂದ ಬಂದಿರುತ್ತೆ. ಮುಂದೆನೂ ಡಿಸ್ಕ್ ಇರುತ್ತೆ, ಹಿಂದೆನೂ ಡಿಸ್ಕ್ ಇರುತ್ತೆ. ಇದು ಡ್ಯೂಯಲ್ ಚಾನಲ್ ABS ಇಂದನೂ ಕೂಡ ಬಂದಿರುತ್ತೆ. ಸೊ ಹಿಂದೆಗಡೆ ಟೈರ್ ಕೂಡ ನಮಗೆ MRF ಟೈರಿಂದನೇ ಕೊಟ್ಟಿರ್ತಾರೆ. ಇಲ್ಲಿ ನೋಡ್ತಿರ್ಬೋದು ರಿಮ್ ಮೇಲೆ ಯಾವ ರೀತಿ ಡಿಸೈನ್ಸ್ ಇದೆ, ಅಲಾಯ್ ವೀಲ್ ಕೂಡ ಯಾವ ರೀತಿ ಡಿಸೈನ್ಸ್ ಇದೆ ಅಂತ ನೋಡ್ತಿರ್ಬೋದು. ಮಣ್ಣು ಆರದೇ ಇರೋ ಕಾರಣಕ್ಕೆ ಮಡ್ ಫ್ಲಪ್ ಕೂಡ ಈ ಒಂದು ಟೈರಲ್ಲಿ ಹಿಂದೆಗಡೆ ಕೊಟ್ಟಿರುವಂಥದ್ದು ಇಲ್ಲಿ ನೋಡ್ತಿರೋ ಹಾಗೆ. ಈ ಒಂದು ಬೈಕ್ನ ಫೇವರೇಟ್ ಪಾರ್ಟ್ ಅಂತ ಹೇಳಿದ್ರೆ TFT display ಅಂತಲೇ ಹೇಳ್ಬೋದು. ಯಾಕಂದರೆ ಸ್ವಿಚ್ ಆನ್ ಮಾಡಿದ ತಕ್ಷಣ let us ride ಅಂತ ಬರೋದಾಗಲಿ ಮತ್ತು ಅದ್ರ ಕ್ರಿಸ್ಟಲ್ ಕ್ಲಿಯರ್ ಆಗಲಿ ತುಂಬಾ ಕ್ಲೀನ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಇನ್ನು ಈ ಡಿಸ್ಪ್ಲೇಯಲ್ಲಿ ನಮಗೆ switch off, switch on, ABS, traction control, speedometer, tachometer, trip A, trip B ಪ್ರತಿಯೊಂದು ಇನ್ಫಾರ್ಮೇಷನ್ನು ನಮಗೆ ಇಲ್ಲಿ ಡಿಜಿಟಲಲ್ಲಾಗೆ ಬರುತ್ತೆ, ಕಲರ್ಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಅದ್ರ ಪಕ್ಕನೇ ನೀವು USB charging point ಕೂಡ ಕೊಟ್ಟಿರುವಂಥದ್ದು ಇಲ್ಲಿ ನೋಡ್ಬೋದು, ಕೀ ಸ್ಪೇಸ್ ಪಕ್ಕನೇ ಕೊಟ್ಟಿರುವಂಥದ್ದು. ಮತ್ತು ಆ TFT ಡಿಸ್ಪ್ಲೇನ ನಮಗೆ ಕಂಟ್ರೋಲ್ ಮಾಡೋಕ್ಕೆ ಸ್ವಿಚಸ್ನ ಕೊಟ್ಟಿದ್ದಾರೆ, ಅದು ಕೂಡ ತುಂಬಾ ರೆಸ್ಪಾನ್ಸಿವ್ ಆಗಿತ್ತು. ನಾನು ಅಲ್ಲಿ ಕಂಟ್ರೋಲ್ ಮಾಡ್ತಿದ್ದೆ, ತುಂಬಾ ಪ್ರೀಮಿಯಮ್ ಅನಿಸ್ತು, ಯಾವುದೇ ಲ್ಯಾಕ್ ಫೀಲ್ ಆಗೋದಿಲ್ಲ ನಿಮಗೆ. ಸೊ ಈ TFT display ಮಾಡೋಕ್ಕೆ ಸ್ವಿಚಸ್ ಕೂಡ ತುಂಬ ಈಸಿಯಾಗಿದೆ, ಯಾವುದೇ ಕನ್ಫ್ಯೂಷನ್ ಆಗೋದಿಲ್ಲ ನಿಮಗೆ. ಸೊ ನೆಕ್ಸ್ಟ್ ನಿಮಗೆ ಸ್ವಿಚಸ್ನ ನೋಡೋದಾದರೆ ಈ ಒಂದು ಹ್ಯಾಂಡಲ್ ಬಾರಲ್ಲಿ ನಮಗೆ ತುಂಬಾ ಪ್ರೀಮಿಯಮ್ ಆಗಿರುತ್ತೆ. ಕ್ಲಚಸ್ ಆಗಲಿ ಮತ್ತು ಆಕ್ಸಿಲೇಟ್ರು, ಗ್ರಿಪ್ಪರ್ ಆಗಲಿ ಎಲ್ಲ ಒಂದು ನಮಗೆ ತುಂಬ ಪ್ರೀಮಿಯಮ್ ಆಗಿದೆ ಅಂತಲೇ ಹೇಳ್ಬೋದು. ಹಜಾರ್ಡ್ ಸ್ವಿಚ್ ಕೂಡ ಈ ಒಂದು ಬೈಕಲ್ಲಿ ಕೊಟ್ಟಿರುವಂಥದ್ದು. ಸೊ 4 ಹಜಾರ್ಡು ಕೀ ಆಫ್ ಆದ್ರೂ ಕೂಡ ಆನ್ ಆಗಿರುತ್ತೆ, ಅದನ್ನು ಆಫ್ ಮಾಡಬೇಕಾಗುತ್ತೆ. ಮತ್ತು ಇಲ್ಲಿ ನಿಮಗೆ ಇಗ್ನಿಷನ್ ಆನ್ ಆಫ್ ಸ್ವಿಚ್ ಕೊಟ್ಟಿರುವಂಥದ್ದು. ಸೊ ಅದ್ರ ಕೆಳಗಡೆ ನಿಮಗೆ ಇಂಡಿಕೇಟರ್ಸ್ ಆನ್ ಆಫ್ ಕೊಟ್ಟಿರುವಂಥದ್ದು. ಸೊ ಆಗಲೇ ಹೇಳಿದಾಗೆ ಎಲ್ಲ ಪ್ರೀಮಿಯಮ್ ಆಗಿದೆ ಅಂತಲೇ ಹೇಳ್ಬೋದು, ಯಾವುದೇ ರೀತಿ ಲೋಕಲ್ ಫೀಲ್ ಆಗೋದಿಲ್ಲ ನಿಮಗೆ ಈ ಒಂದು ಬೈಕಲ್ಲಿ.
ಸೊ ನೆಕ್ಸ್ಟು ನಿಮಗೆ ಇನ್ನೂ ಒಂದು ಅಡಿಷ್ನಲ್ ಫೀಚರ್ ಅಂತ ಏನಂತ ಹೇಳಿದ್ರೆ, ಕ್ಲಚ್ಚು ಮತ್ತು ಬ್ರೇಕ್ನ ಲಿವರ್ನ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೂ ಕೂಡ ಇಲ್ಲಿ ಒಂದು ನಿಮಗೆ ಸ್ಪೇಸ್ನ ಕೊಟ್ಟಿರುವಂಥದ್ದು. ಸೊ ಇದನ್ನು ನಾನು ಯಾರೂ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ತುಂಬಾ ಅಡ್ವಾನ್ಸ್ಡ್ ಆಗಿದೆ ಈ ಒಂದು ಬೈಕಲ್ಲಿ. ಇಲ್ಲಿ ನೋಡ್ತಿರ್ಬೋದು, ಈ ಒಂದು ಏನು ಸ್ವಿಚ್ ಥರ ಇದೆ, ಅದನ್ನು ತಿರ್ಗಿಸ್ಕೊಂಡ್ರೆ ನಿಮಗೆ ಅಡ್ಜಸ್ಟಬಲ್ ಆಗಿ ಇರುತ್ತೆ ಲಿವರ್ಸ್ ಎರಡೂ ಕಡೆ ನಿಮಗೆ. ಸೊ ಅದೊಂದು ಅಡ್ವಾಂಟೇಜ್ ಅಂತಲೇ ಹೇಳ್ಬೋದು ಈ ಒಂದು ಬೈಕಲ್ಲಿ. ಅದು ಸ್ಟೀಲಿಂದ ಕೊಟ್ಟಿರ್ತಾರೆ ಕ್ರೋಮ್ ಫಿನಿಷಲ್ಲಿ. ಬ್ಯಾಕ್ ಟೈಲ್ ಲ್ಯಾಂಪು ಮತ್ತು ಇಂಡಿಕೇಟರ್ಸ್ ಕೂಡ ನಮಗೆ LEDಯಿಂದನೇ ಬಂದಿರುತ್ತೆ ಮತ್ತು ನಂಬರ್ ಪ್ಲೇಟ್ ಪ್ಲೇಸ್ಮೆಂಟ್ ಅಲ್ಲಾಗಿರುತ್ತೆ. ಮಡ್ ಫ್ಲಪ್ ಕೂಡ ಕೊಟ್ಟಿರುವಂಥದ್ದು ಈ ಒಂದು ಬೈಕಿಗೆ ತುಂಬಾ ಅಡ್ವಾಂಟೇಜ್ ಅಂತಲೇ ಹೇಳ್ಬೋದು ರೈನಿ ಸೀಸನ್ ಟೈಮಲ್ಲಿ. ಸೊ ನೆಕ್ಸ್ಟ್ ನಿಮಗೆ ಸ್ಪ್ಲಿಟೆಡ್ ಗ್ರಾಬ್ ರೈಲ್ಸ್ನ ಕೊಟ್ಟಿರ್ತಾರೆ ಈ ಒಂದು ಬೈಕಿಗೆ. ತುಂಬಾ ಬಲ್ಕಿ ಲುಕ್ ಕೊಡುವಂಥದ್ದು ಈ ಒಂದು ಬೈಕಿಗೆ. ಮತ್ತು ಸ್ಪ್ಲಿಟೆಡ್ ಸೀಟ್ ಕೊಟ್ಟಿರುವಂಥದ್ದು ಈ ಒಂದು ಬೈಕಿಗೆ ತುಂಬಾ ಸಾಫ್ಟ್ ಆಗಿದೆ ಮತ್ತು ಸ್ಪೇಷಿಯಸ್ ಆಗಿದೆ ರೈಡರಿಗೂ ಮತ್ತು ಪಿಲಿಯನ್ ರೈಡರ್ ಇಬ್ಬರಿಗೂ ಕೂಡ ಅಂತಲೂ ಹೇಳ್ಬೋದು. ಯಾವುದೇ ರೀತಿ ಡಿಫಿಕಲ್ಟಿ ಫೀಲ್ ಆಗೋದಿಲ್ಲ ನಿಮಗೆ. ಈ ಒಂದು ಬೈಕ್ನ ಎಲೆಕ್ಟ್ರಿಕಲ್ಸ್ ವಿಚಾರದಲ್ಲಿ ನೋಡೋದಾದರೆ ಕಂಪ್ಲೀಟಾಗಿ LED use ಮಾಡಿರುವಂಥದ್ದು, ಎಲ್ಲೂ ಕೂಡ ಹಾಲೋಜಿನ ಯೂಸ್ ಮಾಡಿರೋದಿಲ್ಲ. ಹೆಡ್ಲೈಟ್ ಆಗಿರ್ಬೋದು, ಟೈಲ್ ಲ್ಯಾಂಪ್ ಆಗಿರ್ಬೋದು, ಇಂಡಿಕೇಟರ್ಸ್ ಆಗಿರ್ಬೋದು, DRLs ಆಗಿರ್ಬೋದು, ಕಂಪ್ಲೀಟಾಗಿ LED use ಮಾಡಿರುವಂಥದ್ದು. ಸೊ ನೆಕ್ಸ್ಟ್ ಈ ಒಂದು ಬೈಕ್ನ ಸ್ಪೋರ್ಟಿ ಲುಕ್ನ ಹೆಚ್ಚು ಮಾಡೋದಕ್ಕೋಸ್ಕರ ಒಳ್ಳೆ ಕಲರ್ ಕಾಂಬಿನೇಷನ್ಸ್ ಮತ್ತು ಗ್ರಾಫಿಕ್ಸ್ನ ಯೂಸ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಅದರಿಂದ ಒಳ್ಳೆ ಸ್ಪೋರ್ಟಿ ಲುಕ್ ಬಂದಿರುವಂಥದ್ದು ಈ ಒಂದು ಬೈಕಿಗೆ. ಸೊ ನೆಕ್ಸ್ಟ್ ಈ ಒಂದು ಓವರಾಲ್ ಬೈಕ್ನ ವೆಯ್ಟ್ ಬಂದು 174 kg. So ಕಮ್ಮಿ ವೆಯ್ಟ್ ಇರೋದ್ರಿಂದ ನಿಮಗೆ ಟಾಪ್ ಸ್ಪೀಡ್ ಹೋಗೋಕ್ಕೆ ತುಂಬಾ ಈಸಿ ಆಗುತ್ತೆ ಅಂತಲೇ ಹೇಳ್ಬೋದು. ಸೀಟ್ ಹೈಟ್ ಬಂದು ಈ ಒಂದು ಬೈಕಿಗೆ 807 mm. ಸೊ ಯಾವುದೇ ಹೈಟಿನ ವ್ಯಕ್ತಿ ಆದರೂ ಕೂಡ ಈಸಿಯಾಗಿ ಬೈಕ್ನ ರೈಡ್ ಮಾಡ್ಬೋದು, ಯಾವುದೇ ರೀತಿ ಡಿಫಿಕಲ್ಟೀಸ್ನ ಫೇಸ್ ಮಾಡೋದಿಲ್ಲ. ಮತ್ತು ಗ್ರೌಂಡ್ ಕ್ಲಿಯರೆನ್ಸ್ ಕೂಡ 168 mmನ ಕೊಟ್ಟಿರುವಂಥದ್ದು. ಸೊ ಯಾವುದೇ ರೀತಿ ನೆಲಕ್ಕೆ ತಾಗುತ್ತೆ ಅನ್ನೋ ಭಯ ಇರೋದಿಲ್ಲ ಈ ಒಂದು ಬೈಕಿಗೆ. ನೆಕ್ಸ್ಟು ಎಕ್ಸ್ಶೋರೂಮ್ ಪ್ರೈಸ್ನ ನೋಡೋದಾದರೆ ಈ ಒಂದು ಬೈಕಿಗೆ 1,80,762 ರೂಪಾಯಿ. RTO ಮತ್ತು ಇನ್ಶೂರೆನ್ಸ್ ಎರಡೂ ಸೇರಿ 65,245 ರೂಪಾಯಿ, ಅದರ್ಸ್ 1,000 ರೂಪಾಯಿ. ಸೊ ಎಲ್ಲ ಸೇರಿ ಒಟ್ಟಿಗೆ 2,47,000 ರೂಪಾಯಿ ಆನ್ ರೋಡ್ ಪ್ರೈಸ್ ಆಗಿರುತ್ತೆ ಈ ಒಂದು ಬೈಕಿಗೆ. ಸೊ 2,47,000 ರೂಪಾಯಿ, 3,000 ರೂಪಾಯಿ ಕಮ್ಮಿ, 2,50,000 ರೂಪಾಯಿ ಈ ಒಂದು ಬೈಕಿಗೆ. ಈ ಒಂದು ಬೈಕ್ನ ರೈವಲ್ರಿ ಬೈಕ್ ಅಥವಾ ಸೇಮ್ ಸೆಗ್ಮೆಂಟ್ ಬೈಕ್ಸ್ ಅಂತ ಹೇಳೋದಾದರೆ Hero Maverick 400, Bajaj Dominar 400, KTM Duke 390, Royal Enfield Bullet 350, Royal Enfield Reborn 350, Honda Highness CB 350. So ಇಷ್ಟು ಬೈಕ್ಸು ಸೇಮ್ ಸೆಗ್ಮೆಂಟ್ ಅಥವಾ ರೈವಲ್ರಿ ಬೈಕ್ಸ್ ಅಂತಲೇ ಹೇಳ್ಬೋದು. ಬಟ್ ಆದರೆ NS 400 ಸಿಗೋ ಪ್ರೈಸಿಗೆ ಬೇರೆ ಯಾವುದೇ ಬೈಕ್ ಸಿಗೋದಿಲ್ಲ ಅಂತಲೇ ಹೇಳ್ಬೋದು. ಸೊ ಫಾರ್ ಎಕ್ಸಾಂಪಲ್ NS 200ನೇ ತೊಗೊಂಡ್ರು ಎಕ್ಸಾಂಪಲ್ ಆಗಿ 2,10,000 ರೂಪಾಯಿ ಇವತ್ತಿನ ರೇಟ್ ಪ್ರಕಾರ ಬ್ಯಾಂಗ್ಳೂರಲ್ಲಿ. ಬಟ್ ಪಲ್ಸರ್ NS 400 ಬಂದು ನಮಗೆ 2,47,000 ರೂಪಾಯಿಗೆ ಸಿಗ್ತಾ ಇರುವಂಥದ್ದು. ಸೊ ಇಷ್ಟು ಕಮ್ಮಿ ಬೆಲೆಗೆ ಇಷ್ಟು ಫೀಚರ್ಸ್ ಇರೋ ಹಾಗೆ ಬೇರೆ ಯಾವುದೇ ಬೈಕ್ ಇಲ್ಲ ಅಂತ ಹೇಳ್ಬೋದು ಮಾರ್ಕೆಟಲ್ಲಿ ಇವತ್ತಿನ ರೇಟ್ ಪ್ರಕಾರ. ಸೊ ನೆಕ್ಸ್ಟ್ ಈ ಒಂದು ಬೈಕ್ನ ಎಕ್ಸಾಸ್ಟ್ ನೋಟ್ನ ಕೇಳ್ಕೊಂಡು ಬರೋಣ ಬನ್ನಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಮಾತ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಕ್ಕೋಣ. Take care, bye bye.